ಹಾಯ್ ಹೆಲ್ಲೋ my dears, ಇವತ್ತೊಂದು ಅದ್ಭುತವಾದಂಥ ಕತೆ ಹೇಳ್ತೀನಿ. ನಮ್ಮ ಲೈಫ್ಗೆ ಅದು ತುಂಬಾ ಇನ್ಸ್ಪಿರೇಷನ್ ಕೊಡುತ್ತೆ, ತುಂಬಾ ಯೂಸ್ಫುಲ್ ಕೂಡ. ಆ ಒಂದು ಕತೆಯ ಒಂದು ನೀತಿ ಪಾಠವನ್ನು ನಾವು ಅನುಸರಿಸಿದ್ರೆ ಖಂಡಿತ ನಾವು ಲೈಫಲ್ಲಿ ಒಂದಿನ ಶೈನ್ ಆಗೇ ಆಗ್ತೀವಿ. ಒಂದೂರಲ್ಲಿ ಕಷ್ಟಪಟ್ಟು ಜೀವನ ಮಾಡುವಂಥ ಒಬ್ಬ ಬಡ ಮೀನುಗಾರ ಇರ್ತಾನೆ. ಒಂದು ದಿನ ಆ ವ್ಯಕ್ತಿ ಮನೆಗೆ ಹೋಗಬೇಕಾದ್ರೆ ಒಬ್ಬ ಶ್ರೀಮಂತ ವ್ಯಕ್ತಿಯನ್ನು ನೋಡ್ತಾನೆ. ಈತ ಎಷ್ಟು ಶ್ರೀಮಂತ ವ್ಯಕ್ತಿ ಅಂತ ಆ ಬಡ ಮೀನುಗಾರ ಅಂದ್ಕೊಳ್ತಾನೆ. ಈತನ ಹಣೆ ಬರಹ ಅದೃಷ್ಟ ಎಷ್ಟು ಚೆನ್ನಾಗಿದೆ, ಆದರೆ ನಮ್ಮ ಹಣೆ ಬರಹ ಅದೃಷ್ಟ ಎಷ್ಟು ಕೆಟ್ಟದಾಗಿದೆ ಅಂತ ಬಡ ಮೀನುಗಾರ ಅಂದ್ಕೊಳ್ತಾನೆ. ನಾವು ಎಷ್ಟೇ ಕಷ್ಟಪಟ್ಟರೂ ನಾವು ಬಡವರಾಗಿಯೇ ಇರ್ತೀವಿ ಅಂತ ಆ ಬಡ ಮೀನುಗಾರ ಅಂದ್ಕೊಳ್ತಾನೆ. ಒಂದಷ್ಟು ವರ್ಷಗಳು ಕಳೆಯುತ್ತೆ. ಆ ಶ್ರೀಮಂತ ವ್ಯಕ್ತಿಗೆ ತುಂಬ ಲಾಸಾಗಿ ಆತ ಬೀದಿಗೆ ಬೀಳ್ತಾನೆ. ಇದನ್ನು ನೋಡಿದಂಥ ಆ ಬಡ ಮೀನುಗಾರ ಅನ್ ತುಂಬ ಖುಷಿ ಪಡ್ತಾನೆ. ಈ ಶ್ರೀಮಂತ ವ್ಯಕ್ತಿಗೆ ಇನ್ನು ಮುಂದೆ ಆದರೂ ಕಷ್ಟ ಏನು ಅಂತ ಅರ್ಥ ಆಗಲಿ ಅಂತ ಅಂದ್ಕೊಳ್ತಾನೆ. ಆದರೆ ಲಾಸಾದಂಥ ಶ್ರೀಮಂತ ವ್ಯಕ್ತಿ ವಿಧಿ ಇಲ್ಲದೆ ಬಡ ಮೀರು ಮೀನುಗಾರನ ಜೊತೆ ಮೀನು ಹಿಡಿಯಲು ಹೋಗ್ತಾನೆ. ಒಂದಿನ ಸಮುದ್ರದಲ್ಲಿ ತುಂಬ ಮೀನುಗಳು ಸಿಗುತ್ತೆ. ಮಾರಾಟ ಮಾಡಿ ತುಂಬ ಲಾಭ ಮಾಡ್ಕೊಳ್ತಾರೆ. ಬಡ ಮೀನುಗಾರನೂ ಲಾಭ ಮಾಡ್ಕೊಳ್ತಾನೆ, ಶ್ರೀಮಂತ ವ್ಯಕ್ತಿನೂ ಲಾಭ ಮಾಡ್ಕೊಳ್ತಾನೆ. ಆದರೆ ಬಡ ಮೀನುಗಾರ ಬಂದಂಥ ಎಲ್ಲ ಹಣವನ್ನು ತಾನು ತಿನ್ನೋದಕ್ಕೆ, ಕುಡಿಯೋದಕ್ಕೆ, ಶೋಕಿ ಮಾಡಲಿಕ್ಕೆ ಅಂತ ಆ ದುಡ್ಡನ್ನೆಲ್ಲ ಖರ್ಚು ಮಾಡಿಬಿಡ್ತಾನೆ. ಅದೇ ಶ್ರೀಮಂತ ವ್ಯಕ್ತಿ ಬಂದಂಥ ಹಣದಲ್ಲಿ ತನಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ಖರ್ಚು ಮಾಡಿ ಒಂದಿಷ್ಟು ಸೇವಿಂಗ್ಸ್ ಅಂತ ಮಾಡಿ, ಆ ಸೇವಿಂಗ್ಸ್ ಅಂತ ಹಣದಲ್ಲಿ ಕೆಲಸದವರಿಂದ ಅಂದರೆ ಕೆಲಸದವ್ರನ್ನ ಇಟ್ಕೊಳ್ತಾರೆ. ಕೆಲಸದವ್ರನ್ನ ಇಟ್ಕೊಂಡು ಕೆಲಸದವರಿಂದ ಹೆಚ್ಚು ಮೀನನ್ನು ಹಿಡಿದು ಹೆಚ್ಚು ಲಾಭ ಗಳಿಸ್ತಾನೆ. ಹೆಚ್ಚು ಹೆಚ್ಚು ಕಷ್ಟಪಟ್ಟು ಹೆಚ್ಚು ಹೆಚ್ಚು ಲಾಭ ಗಳಿಸಿ ಒಂದು ಕಡೆ ಸೇವ್ ಮಾಡ್ತಾ ಹೆಚ್ಚು ಜನರಿಗೆ ಕೆಲಸವನ್ನು ಕೊಟ್ಟು ಒಂದು ನೂರಾರು ಜನರಿಗೆ ಕೆಲಸ ಕೊಡ್ತಾನೆ. ನೂರಾರು ಜನರಿಗೆ ಕೆಲಸ ಕೊಟ್ಟು ಸಾಕಷ್ಟು ಹಣವನ್ನು ಸಂಪಾದನೆ ಮಾಡ್ತಾನೆ. ಅದೇ ರೀತಿ ಕಷ್ಟಪಟ್ಟು ದುಡಿತಾ ಇರ್ತಾನೆ ಕೂಡ. ಆವಾಗ ಆ ವ್ಯಕ್ತಿ ಏನಾಗುತ್ತೆ ಅಂದರೆ, ನೋಡ್ತಾ ನೋಡ್ತಾ ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ಮತ್ತೆ ಆ ಊರಿನ ಶ್ರೀಮಂತ ವ್ಯಕ್ತಿಯಾಗಿ ಹೊರಹೊಮ್ತಾನೆ. ಆ ಬೀದಿಗೆ ಬಿದ್ದಂಥ ಒಬ್ಬ ಶ್ರೀಮಂತ ವ್ಯಕ್ತಿ ಮತ್ತೆ ಆ ಊರಿನ ಶ್ರೀಮಂತ ವ್ಯಕ್ತಿ ಆಗ್ತಾನೆ. ಮತ್ತೊಂದು ಕಡೆ ಆ ಬಡ ಮೀನುಗಾರ ಬಡವನಾಗಿಯೇ ಉಳಿದಿರ್ತಾನೆ. ಜೀವನ ಇದರಿಂದ ನಮಗೇನು ಗೊತ್ತಾಗತ್ತೆ ಅಂದರೆ, ನಾವು ನಮ್ಮಲ್ಲಿ ಎಷ್ಟು ಬುದ್ಧಿವಂತಿಕೆ ಇದೆ ಮತ್ತು ನಾವು ಹಣವನ್ನು ಹೇಗೆ ಬಳಸ್ತಿದ್ದೀವಿ, ನಮ್ಮ ಶಕ್ತಿ ಸಾಮರ್ಥ್ಯವನ್ನು ಎಲ್ಲಿ ತೊಡಗಿಸ್ಕೊಳ್ತಾ ಇದ್ದೀವಿ ಅನ್ನೋದು ತುಂಬಾ ಮುಖ್ಯ ಆಗತ್ತೆ. ಈಗ ನಾವು ಎಲ್ಲಿ ಸ್ಮಾರ್ಟ್ ವರ್ಕ್ ಮಾಡಬೇಕು, ಎಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು, ಆ ಥರ ಯೋಚನೆ ಮಾಡಿ ಕರೆಕ್ಟಾಗಿ ಬಳಸಿದ್ದೀವಿ ಅಂದರೆ ನಮ್ಮ ಸಮಯವನ್ನು ಇರಬಹುದು, ನಮ್ಮ ಕೆಲಸವನ್ನು ಇರ್ಬೋದು, ಕರೆಕ್ಟಾಗಿ ಯೂಸ್ ಮಾಡಿ ಕರೆಕ್ಟಾಗಿ ಬಳಸ್ಕೊಂಡ್ವಿ ಅಂದರೆ ಖಂಡಿತ ಅತ್ಯದ್ಭುತವಾದ ಬದುಕು ನಮ್ಮದಾಗತ್ತೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಜೀವನದಲ್ಲಿ ಶ್ರೀಮಂತಿಕೆ ಅನ್ನೋದು ದುಡಿಮೆ, ಹಣೆ ಬರಹ, ಹಣೆ ಅದೃಷ್ಟದ ಮೇಲೆ ನಿಂತಿಲ್ಲ. ನಾವು ಹೇಗೆ ಉಳಿತಾಯ ಮಾಡ್ತೀವಿ, ನಾವು ಎಷ್ಟು ದುಡಿಮೆ ಮಾಡ್ತೀವಿ, ಹೇಗೆ ಉಳಿತಾಯ ಮಾಡ್ತೀವಿ, ಮತ್ತು ನಮ್ಮ ಶಕ್ತಿ ಸಾಮರ್ಥ್ಯ, ನಮ್ಮ ಬುದ್ಧಿವಂತಿಕೆ, ನಮಗಿರೋ ಒಂದು ನಾಲೆಡ್ಜ್ ಮೇಲೆ ಡಿಪೆಂಡ್ ಆಗುತ್ತೆ. ಮೈ ಡಿಯರ್ಸ್, ನಿಮ್ಗೆ ಇನ್ನೂ ಸಿಂಪಲ್ಲಾಗಿ ಅರ್ಥ ಆಗಬೇಕಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾವು ದುಡ್ದಂಥ ಹಣದಲ್ಲಿ ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡಿ, ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಖರ್ಚು ಮಾಡಿ, ಉಳಿದಂಥ ಹಣದಲ್ಲಿ ಸೇವಿಂಗ್ಸ್ ಮಾಡಿ, ಒಂದಷ್ಟು ಕೆಲಸಗಾರನ ಇಟ್ಕೊಂಡು ಹೆಚ್ಚು ಕೆಲಸ ಮಾಡಿ ಹೆಚ್ಚು ಹಣವನ್ನು ಗಳಿಸಿದಾಗ ಖಂಡಿತ ನಮ್ಮ ಒಂದು ಇನ್ಕಮ್ ಜಾಸ್ತಿ ಆಗುತ್ತೆ. ಅದೇ ನಾವು ಯಾವುದೂ ಸೇವಿಂಗ್ಸ್ ಮಾಡದೆ, ಏನೂ ಎಫರ್ಟ್ ಹಾಕದೇ ಇದ್ದರೆ ನಮಗೆ ಸೇವಿಂಗ್ಸ್ ಕೂಡ ಆಗಲ್ಲ. ಜೊತೆಗೆ ನಾವು ಎತ್ತರವಾದ ಮಟ್ಟಕ್ಕೆ ಕೂಡ ಬೆಳೀಲಿಕ್ಕೆ ಆಗಲ್ಲ. ಹಾಗಾಗಿ ಬಡವ ಬಡವನಾಗೇ ಇರ್ತಾನೆ, ಶ್ರೀಮಂತ ಶ್ರೀಮಂತನಾಗೇ ಇರ್ತಾನೆ. ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ. Thank you.